ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಹತ್ತಿರ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅನ್ನದಾಸೋಹ, ತಂಪು ಪಾನೀಯ ವಿತರಣೆ, ಕುಡಿಯುವ ನೀರು ವಿತರಣೆ ಜರುಗಿತು. ಅದೇ ರೀತಿ ಸಂಗಮ ಪರಿವಾರದ ವತಿಯಿಂದಲೂ ಕೂಡ ಅನ್ನದಾನ ಹಾಗೂ ನೀರು ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕುರಿತಾಗಿ ಸಾಹಿತಿ ಹಾಗೂ ಶಿಕ್ಷಕಿಯಾದ ಶ್ರೀಮತಿ ಬುದ್ಧಾದೇವಿ ಸಂಗಮ್ ಹಾಗೂ ಸಮಾಜ ಹೋರಾಟಗಾರರಾದ ಅಶೋಕ್ ಸಂಗಮ್ ಅವರು ಮಾತನಾಡಿ, ಸರಿಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ನಮ್ಮ ಪರಿವಾರ ವತಿಯಿಂದ ಅನ್ನ ದಾಸೋಹ ಹಾಗೂ ಕುಡಿಯುವ ನೀರು ವಿತರಣೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ನಿಮಿತ್ತ ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬರು ತಮ್ಮ ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಅನ್ನ ನೀರು ಇಲ್ಲದೆ ಹಗಲು ಇರುಳು ಶಿಕ್ಷಣ ಜ್ಞಾನಾರ್ಜನೆ ಮಾಡಿದರ ಫಲ ನಾವು ಇವತ್ತು ಒಳ್ಳೆಯ ಸ್ಥಾನ ಮಾನದಲ್ಲಿದ್ದೇವೆ. ಮಹಿಳೆಯರು, ಶೋಷಿತರು, ದೀನದಲಿತರು ಮುಖ್ಯ ವಾಹಿನಿಗೆ ಬರಲು ನಿಜವಾದ ಕಾರಣೀಕರ್ತರು ಬಾಬಾ ಸಾಹೇಬ್ ಆಗಿದ್ದಾರೆ. ಬರೀ ಬ್ರೆಡ್ ತಿಂದು ಕಾಲ ಕಳೆಯುತ್ತಿದ್ದರು, ಕುಡಿಲಿಕ್ಕೆ ನೀರು ಕೊಡದೆ ಎಷ್ಟೋ ಶೋಷಣೆಗೆ ಒಳಗಾಗಿದ್ದರು ಎಂಬುದರ ಬಗ್ಗೆ ಇತಿಹಾಸವೇ ಇದೆ. ಅದಕ್ಕಾಗಿಯೇ ಅವರು ಚಳವಳಿ ಕೂಡ ಮಾಡಿದ್ರು. ಅದಕ್ಕೆ ಅವರನ್ನ ಚಳವಳಿ ಪಿತಾಮಹ ಅಂತಲೂ ಕರೀತಾರೆ ಎಂದರು. ಹಾಗಾಗಿ ಅವರ ಜಯಂತಿ ದಿವಸ ನಮ್ಮ ಕೈಲಾದಷ್ಟು ಅನ್ನ ದಾಸೋಹ ಹಾಗೂ ತಣ್ಣನೆಯ ಕುಡಿಯುವ ನೀರು ವಿತರಣೆ ಮಾಡ್ತಾ ಇದ್ದೇವೆ ಎಂದು ಸಾಹಿತಿ ಹಾಗೂ ಶಿಕ್ಷಕಿಯಾದ ಶ್ರೀಮತಿ ಬುದ್ಧಾದೇವಿ ಸಂಗಮ್ ಹಾಗೂ ಸಮಾಜ ಹೋರಾಟಗಾರರಾದ ಅಶೋಕ್ ಸಂಗಮ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಗಮ್ ಪರಿವಾರದವರು ಉಪಸ್ಥಿತರಿದ್ದರು.
ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಸಾಮಾಜಿಕ ಕ್ರಾಂತಿಕಾರಿ, ಮಹಾಮಾನವತಾವಾದಿ, ಸ್ವತಂತ್ರ ದೇಶದ ಮೊಟ್ಟ ಮೊದಲನೆಯ ಕಾನೂನು ಮಂತ್ರಿ, ಚಳುವಳಿ ಪಿತಾಮಹರಾಗಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಎಲ್ಲ ನಾಡಿನ ಜನತೆಗೆ, ದೇಶದ ಜನತೆಗೆ, ವಿಶ್ವದ ಜನತೆಗೆ. ಈ ಶುಭ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಿಂದುಳಿದ S C, S T, O B C ಇತರೆ ಹಿಂದುಳಿದ ಎಲ್ಲ ಜನರು ಮೊದಲನೇದಾಗಿ ಎಲ್ಲರೂ ಶಿಕ್ಷಣವನ್ನು ಪಡೀರಿ, ಎರಡನೇದಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಆಗಿರಿ, ಮೂರನೇದಾಗಿ ಸಾಮಾಜಿಕವಾಗಿ ಗುರುತಿಸಿಕೊಳ್ಳಿ ಹಾಗೂ ರಾಜಕೀಯವಾಗಿ ಬೆಳೆಯಿರಿ, ಗುರುತಿಸ್ಕೊಳ್ಳಿರಿ, ತಾವು ಬೆಳೀರಿ ಹಾಗೂ ಎಲ್ಲರನ್ನೂ ಬೆಳೆಸುವಂಥವರಾಗಿರಿ ಅಂತ ಹೇಳ್ತೀನಿ. ಯಾಕಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದೇ ಇದೆ, ಮೊದಲು ಶಿಕ್ಷಣ ಪಡೆದಿರಿ, ಶಿಕ್ಷಣ ಪಡೆದಿರಿ ಅಂತಂದರೆ ಆರ್ಥಿಕವಾಗಿ ಒಂದಿಷ್ಟು ಅಭಿವೃದ್ಧಿ ಆಗ್ಬೋದು, ಅಭಿವೃದ್ಧಿ ಆಗಿದ್ರೆ ಒಂದಿಷ್ಟು ಸಾಮಾಜಿಕವಾಗಿ ಗುರುತಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಕ್ಕಿಂತ ದೊಡ್ಡದಾಗಿ ರಾಜಕೀಯದಲ್ಲಿ ಒಂದಿಷ್ಟು ಸ್ಥಾನಗಳನ್ನು ಪಡ್ಕೊಳ್ಬೇಕು. ಸ್ಥಾನಗಳನ್ನು ಪಡ್ಕೊಳ್ಬೇಕು ಅಂದರೆ ತಾವೆಲ್ಲರೂ ಶಿಕ್ಷಣ ಪಡೆದು ಸಂಘಟಿತರಾಗಿ ಸಂದರ್ಭ ಬಂದಾಗ ಹೋರಾಟ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ನಾವೆಲ್ಲ ಮೊದಲು ಶಿಕ್ಷಣ ಪಡಿಬೇಕು, ಸಂಘಟಿತರಾಗಬೇಕು ಅನ್ನುವಂತಹ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಸಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೆಯ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಧನ್ಯವಾದ.
ಅನ್ನ ಅನ್ನದಾಸೋಹ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು
ಐದು ವರ್ಷ.
ಎರಡು ಸಾವಿರ ಇಪ್ಪತ್ತೆರಡರಿಂದಲ್ಲ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ನಾಲ್ಕು ವರ್ಷದಿಂದ. ಅಂದರೆ ನೀವು ಹದಿನೈದು ವರ್ಷದಿಂದ ಸುಸ ಇದರಿಂದ ಮಾಡಿದಿರ, ಅದನ್ನು ಹೇಳಿ ಬೇಡ, ಇದೇ ಬೇಡಲಿ.
ಇದೆ ಇದೆ ನಮ್ಮ ಫ್ಯಾಮ್ಲಿ.
ಸರಿ. ಅನ್ನದಾನ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಹೇಳಬೇಕಾಗಿದ್ದರೆ ನಾವು ಒಂದು ನಾಲ್ಕು ವರ್ಷದಿಂದ ನಮ್ಮ ಸಂಗಮ್ ಪರಿವಾರದಿಂದ ನಾವು ಮಾಡ್ತಾಯಿದ್ದೀವಿ. ಅನ್ನದಾನ ಹಾಗೂ ನೀರು ದಾನ ಅಂದರೆ ನೀರು ವಿತರಣೆ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ ಸುಮಾರು ನಾಲ್ಕು ವರ್ಷದಿಂದ. ಇವುಗಳನ್ನೇ ಯಾಕೆ ಇಟ್ಕೊಂಡಿದ್ದೀವಿ ಅನ್ನೋದಕ್ಕೂ ಮೂಲ ಉದ್ದೇಶ ಇದೆ. ಅಂಬೇಡ್ಕರ್ ಅವರು ವಿದ್ಯಾಭ್ಯಾಸ ಮಾಡುವಾಗೆ ಅವರಿಗೆ ಊಟ ಮಾಡಲಾರದೆ ರಾತ್ರಿ ಹಗಲು ಕೂತ್ಕೊಂಡ್ಬಿಟ್ಟು ವಿದ್ಯಾಭ್ಯಾಸವನ್ನು ಮಾಡ್ತಿದ್ರು. ಊಟ ಮಾಡೋದಕ್ಕೂ ಕೂಡ ಅವರಿಗೆ ಊಟ ಸಿಗ್ತಿರಲಿಲ್ಲ. ಒಂದು ಬ್ರೆಡ್ಡನ್ನು ತಿಂದ್ಬಿಟ್ಟು ರಾತ್ರಿಯೆಲ್ಲ ಕೂತು ಅಧ್ಯಯನ ಮಾಡ್ತಿದ್ರು. ಹಾಗೂ ನೀರು ನೀರು ನಮಗೆ ಕುಡಿಲಿಕ್ಕೆ ಕೊಡ್ತಿರ್ಲಿಲ್ಲ ಅವಾಗೆ. ಅದ್ರದ್ದೊಂದು ದೊಡ್ಡ ಚಳುವಳಿನೇ ಮಾಡಿದರು. ಅದಕ್ಕೆ ಚಳುವಳಿಯ ಪಿತಾಮಹ ಅಂತಲೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕರೆಯಲಾಗ್ತದೆ. ಅದಕ್ಕೆ ನೀರನ್ನು ವಿತರಣೆ ಮಾಡೋದು ಉತ್ತಮ ಕಾರ್ಯ ಅಂತ ಅಂದ್ಕೊಂಡು ನಾವು ಇದನ್ನು ಮಾಡ್ತಾಯಿದ್ದೀವಿ. ಈಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಸುಮಾರು ಬೀದರ್ ಜಿಲ್ಲೆಯ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಂದ ಮೆರವಣಿಗೆ ಮೂಲಕ ಬರ್ತಾರೆ, ಬಿಸಿಲಲ್ಲಿ ಬರ್ತಾರೆ. ಅದಕ್ಕೆ ಅವರಿಗೆ ಅನ್ನೋದಕ್ಕಿಂತ ಮುಖ್ಯವಾಗಿ ನೀರು ಭಾಳ ಮುಖ್ಯ ಅಂತ ಅನ್ಕೋತೀನಿ. ಆದರೂ ಕೂಡ ಅನ್ನನೂ ಬೇಕು, ಹಸಿವೆ ಹಸಿವೆ ಆಗಿ ಇರುತ್ತಲ್ಲ, ಅದಕ್ಕೆ ಊಟ ಮಾಡ್ಕೊಂಡ್ಬಿಟ್ಟು ನೀರು ಕುಡೀಲಿ ಅನ್ನೋ ಕಾರಣಕ್ಕಾಗಿ ನಾವು ಊಟ ಮತ್ತು ನೀರಿನ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಇನ್ನು ಒಂದು ವಿಷಯ ಹೇಳಬೇಕಂದ್ರೆ, ತಥಾಗತ್ ಭಗವಾನ್ ಗೌತಮ ಬುದ್ಧ ಅವರು ಅಷ್ಟು ದೊಡ್ಡ ರಾಜ, ಅಷ್ಟು ಇಡೀ ವಿಶ್ವಕ್ಕೆ ಅವರು ಬುದ್ಧ ದೇವರಾಗಿದ್ದರು. ಆದರೆ ಅವರು ಊಟ ಮಾಡೋದಕ್ಕಾಗಿ ಬೌದ್ಧ ಭಿಕ್ಷೆಯನ್ನು ಮನೆ ಮನೆಗಳಿಗೆ ಹೋಗಿ ಬೌದ್ಧ ಭಿಕ್ಷೆಯನ್ನು ಪಡೆದು ಆ ಆಹಾರವನ್ನೇ ಅವರು ಸ್ವೀಕಾರ ಮಾಡ್ತಿದ್ರು, ಆ ಆಹಾರವನ್ನೇ ಅವರು ಊಟ ಮಾಡ್ತಿದ್ರು. ಹಾಗಾಗಿ ಇದು ಬಹಳ ಮಹತ್ವದ. ಎಲ್ಲಕ್ಕಿಂತ ರಕ್ತದಾನ ಅಂತಾರೆ, ಅನ್ನದಾನ ಅಂತಾರೆ, ಬಟ್ಟೆ ದಾನ ಅಂತಾರೆ, ಹಣದಾನ ಅಂತಾರೆ, ಭೂಮಿ ದಾನ ಅಂತಾರೆ. ಎಲ್ಲ ದಾನಗಳಲ್ಲಿ ಕೂಡ ಅತ್ಯಂತ ದೊಡ್ಡ ದಾನ ಶಿಕ್ಷಣ ದಾನ. ಅದರಲ್ಲಿ ಮತ್ತು ವಿಶೇಷವಾಗಿ ಎಲ್ಲಕ್ಕಿಂತಲೂ ದೊಡ್ಡ ದಾನ ಅನ್ನದಾನ ಅಂತ ಹೇಳ್ತಕ್ಕಂಥದ್ದು ಅಂಬೇಡ್ಕರು ಹೇಳಿದ್ದಾರೆ, ಬುದ್ಧನು ಹೇಳಿದ್ದಾರೆ. ಹಾಗಾಗಿ ಈ ಒಂದು ಎರಡು ವಿಷಯಗಳಿಂದನೇ ನಾವು ಊಟ ಮತ್ತು ನೀರಿನ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೋತಾ ಬ ಮಾಡ್ತಾ ಬಂದಿದ್ದೀವಿ ಸುಮಾರು ನಾಲ್ಕು ವರ್ಷದಿಂದ ನಮ್ಮ ಸಂಗಮ್ ಪರಿವಾರದಿಂದ. ತುಂಬ ಸಂತೋಷ ಆಗುತ್ತೆ. ಎಲ್ಲ ಜನಗಳು ಕೂಡ ಬಂದು ನೀರು ತೊ ಕುಡಿಯೋದು, ಊಟ ಮಾಡೋದು ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ. ಅವ್ರಿಗೆ ನಾವು ಕೇಳಿರ್ತೀವಿ, ತುಂಬ ಚೆನ್ನಾಗಿ ಅಡುಗೆ ಆಗಿದೆ, ರುಚಿಕರವಾಗಿ ಆಗಿದೆ ಅಂತಲೂ ಕೂಡ ಅವ್ರು ಹೇಳಿರ್ತಾರೆ. ತುಂಬ ಖುಷಿ ಈ ರೀತಿ ನಾವು ದಾನ ಮಾಡೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ನನ್ನ ಹೆಸರು ಬುದ್ಧದೇವಿ ಅಶೋಕ್ ಸಂಗಮ್.
ಸಾಹಿತಿ ಆಗಿದ್ದೀನಿ, ಜೊತೆಗೆ ನಾನು ಶಾಲಾ ಶಿಕ್ಷಕಿ ಕೂಡ ಆಗಿದ್ದೀನಿ. ಧನ್ಯವಾದಗಳು.
ಓಂ ನಮೋ ಬುದ್ಧಾಯ. ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನ ಅಂಗವಾಗಿ ಎಲ್ಲರಿಗೂ ನಾನು ಶುಭಾಶಯವನ್ನು ಕೋರುತ್ತೇನೆ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷ ನಾವೊಂದು ಅನ್ನದಾನ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ನಲ್ಲಿ ನಾವು ವಿತರಣೆ ಮಾಡ್ತೀವಿ. ಇದು ಪ್ರತಿ ವರ್ಷ ನಾವು ಇದೇ ಥರ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಈ ಒಂದು ನಾವು ವಿತರಣೆ ಕಾರ್ಯಕ್ರಮವನ್ನು ಜನರು ಮೆಚ್ಚುಗೆ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ನಮ್ಮನ್ನು ಆಶೀರ್ವದಿಸಿ ನೀವು ಇದೇ ಥರ ಪ್ರತಿ ವರ್ಷ ನೀವು ಅನ್ನದಾನ ಮತ್ತು ನೀತ ನೀರು ವಿತರಣೆ ಮಾಡ್ತಾ ಇರ್ರಿ. ನಿಮಗೆ ಆ ಬಾಬಾ ಸಾಹೇಬರು ಮತ್ತು ಬುದ್ಧರು ನಿಮ್ಗೆ ಆಶೀರ್ವಾದ ಕೊಡ್ತಾರಂತ ನಮ್ಗೆ ಶುಭ ಹಾರೈಸ್ತಾರೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೆ ಈ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾನೆ. ನನ್ನ ಹೆಸರು ಅಶೋಕ್ ಸಂಗಮ್, ದಲಿತ ಮುಖಂಡರು, ಬೀದರ್. Thank you.